Hello everyone, welcome to Shashi cooking. ಇವತ್ತಿನ ರೆಸಿಪಿ ಮಕ್ಳಿಗೆ ಭಾಳ ಇಷ್ಟ ಆಗೋದು ನೋಡ್ರಿ. ಮಕ್ಳು ಇದೊಂದು ಇದನ್ನು ತಿಂದ್ಬಿಟ್ರೆ ಹಗಲೇ ಮುಗ್ಲೆ ಇದನ್ನ ಕೇಳ್ತಾರ. ಚಪಾತಿ ಯಾರು ತಿನ್ನಾಕ ಹಠ ಮಾಡ್ತಿರ್ತಾರಲ್ಲ, ಇದನ್ನೊಮ್ಮೆ ಮಾಡಿಕೊಟ್ಬಿಡ್ರಿ ಅವ್ರಿಗೆ. ಚಪಾತಿ ಅದೇ ಚಪಾತಿ ಹಿಟ್ಲೆ ಈ ಥರ ಬೇರೆ ಮಾಡಿಕೊಟ್ಬಿಟ್ರೆ ಸುಮ್ಮನೆ ತಿಂತಾರೆ ನೋಡ್ರಿ ಮಕ್ಕಳು. ಈಗ ನಾನು ಉಳ್ದಿದ್ದ ಚಪಾತಿ ಹಿಟ್ಟು ತೊಗೊಂಡೇನಿ ನೋಡ್ರಿ. ನಾನು ಚಪಾತಿ ಮಾಡಿ ಹಿಟ್ಟು ಉಳ್ದಿತ್ತು ಅದನ್ನು ತೊಗೊಂಡೇನಿ. ಈಗ ಚಪ್ ಮಕ್ಕಳೆಲ್ಲ ಚಪಾತಿ ಒಲ್ಲೆ ಅಂತಿರ್ತಾರಲ್ರಿ, ಅವ್ರಿಗೆ ಅಂತೇಳಿ ನಾ ಸ್ಪೆಷಲ್ಲಾಗಿ ಇದನ್ನು ಚಪಾತಿ ಮಾಡೇನಿ. ನಮ್ಮ ಮನ್ಯಾಗೂ ಮಕ್ಳು ಅದಾರಲ್ಲ, ಅವರು ಚಪಾತಿ ಮಾಡಿದ್ರೆ ಸಾಕು ಚಪಾತಿನ ಒಲ್ಲೆ ಅಂತಾರೆ. ಹಾಗಾಗಿ ನಾನು ಇದು ಹೊಸ ರೇ ಹೊಸ ರೆಸಿಪಿ ಮಾಡಾಕುಂತೇನೆ ನೋಡ್ರಿ. ಇದನ್ನು ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಯಾರು ಹೊಸದಾಗಿ video ನೋಡಕ್ಕೆ ಬಂದಿರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಮುಖ್ಯ ರೀ. ಈಗ ಚಪಾತಿ ಇದು ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನೀಗ ಪೂರೆ ಮಾಡ್ತೇವಲ್ರ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಉಳ್ಳಿ ಹರ್ಕೋತೇನೆ ನೋಡ್ರಿ. ಒಂದು ಐದು ಉಳ್ಳಿ ಅದು ನೋಡ್ರಿ, ಇವು ಚಪಾತಿ ಉಳ್ಳಿ. ಇದ್ರಂಗೆ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೇನೆ ರೌಂಡಾಗಿ. ಚಪಾತಿ ಮಾಡ್ತೇವಲ್ರಿ, ಸೇಮ್ ಅದೇ ರೀತಿನ ಮಾಡೋದು, ಆದ್ರೆ ಅದ್ರದ್ದು ಮೆಥಡ್ ಮಾತ್ರ ಬೇರೆ ಮಾಡಿ ಮಾಡ್ತೀನಿ ನೋಡ್ರಿ. ಈಗ ಅದಕ್ಕೆ ಹಿಟ್ಟು ಹಚ್ಚಾಕಂತೇಳಿ ನಾನು ಸ್ವಲ್ಪ ಗೋಧಿ ಹಿಟ್ಟು ಇಟ್ಕೊಂಡೇನಿ ನೋಡ್ರಿ. ಹಚ್ಚಿ ಗೋಧಿ ಹಿಟ್ಟು ಹಚ್ಚಿ ಅವನ್ನ ಚಪಾತಿಗತೆ ಮಾಡ್ಕೊಂಡು ಇಟ್ಕೊಳೋದ್ರಿ ನೋಡ್ರಿ. ನಾವು ಪೂರ ತೆಳ್ಳಗೆ ಬ್ಯಾಡ್ರಿ, ಮತ್ತು ದಪ್ಪನೂ ಬೇಡ, ಒಂದು ಮೀಡಿಯಮ್ ಸೈಜಾಗಿ ಲಟ್ಟಿಸ್ಕೊಂಡೋಣ್ರಿ ಇವನ್ನ. ಚಲೋತ್ತಂಗ ನೀವು ಚಪಾತಿ ಹೆಂಗೆ ಮಾಡ್ತಿರಲ್ಲ ಅದ್ರಂಗೆ ಮಾಡ್ಕೊರಿ, ಆದ್ರೆ ಭಾಳ ತಳುವ ದಪ್ಪ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಲಟ್ಸಾತೇನಲ್ಲ ಸೇಮ್ ಅದೇ ರೀತಿ. ಮಕ್ಳು ಒಂದು ಇದೊಂದು ಚಪಾತಿ ಮಾಡಿ ನೋಡಿದ್ರೆ ಸಾಕ್ರಿ, ಒಟ್ಟ ಒಲ್ಲೆನ ಚಪಾತಿನ ಒಲ್ಲೆ ಅಂತಾರೆ. ನಮ್ಮ ಮನ್ಯಾಗೂ ಅದಾರಲ್ಲ ಮಕ್ಳು, ಹಂಗಾಗಿ ನಾನು ಈಗ ಅವರು ಅವ್ರ ಸಲುವಾಗರ ಇದು ಹೊಸ ರೆಸಿಪಿ ಮಾಡಾತೇನೆ ನೋಡ್ರಿ. ಈಗ ನಾನು ಚಪಾತಿ ಅದನ್ನು ಮಾಡಿಟ್ಕೊಂಡ್ರಿ. ಒಂದು ಪೆನ್ಸಿಲ್ ತೊಗೊಂಡೇನಿ ನೋಡ್ರಿ ನಾನು, ಪೆನ್ ಅಥವಾ ಪೆನ್ಸಿಲ್ ಅದನ್ನ ಇಟ್ಟು ಈ ಥರ ರೋಲ್ ಮಾಡ್ಕೊಂಬಿಡ್ಬೇಕ್ರಿ. ಅದನ್ನ ರೋಲ್ ಮಾಡ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದ್ರ ಮ್ಯಾಗ ಹುಟ್ ಹಿಟ್ಟು ಅದು ಉದುರ್ಸ್ಕೊಂಡು ಅದನ್ನ ಅಂಟಿಸ್ಕೊಂಬಿಡ್ಬೇಕ್ರಿ ನಾವು. ಅದು ಬಿಚ್ಚಬಾರ್ದ್ರಿ ನಮಗೆ ಪದರ. ಹಾಗಾಗಿ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟು ಹಚ್ಕೊಂಡು ಅಂಟಿಸ್ಕೊಂಬಿಡ್ತೇನೆ ಅದಕ್ಕೆ ನೋಡ್ರಿ. ಈ ಥರ ರೋಲಾಗೆ ತಿರ್ಗಿಸ್ಕೊಂಬಿಟ್ರೆ ಅದು ಪೂರ ಎಲ್ಲ ಕೂಡ್ಕೊಂಬಿಡ್ತೈತಿ, ಒಟ್ಟ ಬಿಚ್ಚೋಂಗೆ ಇಲ್ಲ ಅದ. ಈಗ ಅದ್ರೊಳಗಿಂದ ಪೆನ್ಸಿಲ್ ಹಗುರ್ಕ ತಕೊಂಬಿಡೋಣ್ರಿ ನೋಡ್ರಿ. ಎಷ್ಟು ಹಗುರವಾಗಿ ಸರಳವಾಗಿ ಬರ್ತೈತೆ ಅದು ನೋಡ್ರಿ. ಎಲ್ಲ ತಕ್ಕೊಂಡು ಇಟ್ಕೊಂಡೆ. ಭಾರಿ ಈಸಿ ಐತ್ರಿ. ಮತ್ತು ಚಪಾತಿ ನೀವೇನು ಎಕ್ಸ್ಟ್ರಾ ಬೇರೆ ಏನು ಕೆಲಸ ಮಾಡ್ಬೇಕು ಅನ್ನೋಂಗಿಲ್ಲ ಏನಿಲ್ಲ. ಈ ಥರ ಚಪಾತಿ ಮಾಡಿ ಇಟ್ಕೊಂಡು ಈ ಥರ ರೋಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಬಡ ಬಡ ಮಾಡ್ಕೊಂಬಿಡ್ಬೋದು. ಒಂದು ಕಡೆ ಚಪಾತಿ ಆಕತಿ, ಒಂದು ಕಡೆ ಈ ರೀತಿ ಆಕೈತಿ. ಮಕ್ಳಿಗೆ ಟಿಫಿನ್ ಬಾಕ್ಸಿಗೆ ಮತ್ತು ಆಫೀಸಿಗೆ ಟಿಫಿನ್ ಬಾಕ್ಸಿಗೆ ಕಟ್ತಿರ್ತಿರಲ್ಲ, ಈ ಥರ ವೆರೈಟಿ ವೆರೈಟಿ ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳಾತ ದೊಡ್ಡೋರಾತ. ಒಂದೇ ಥರ ಚಪಾತಿ ತಿನ್ನಾಕ ಬೇಜಾರಾಕೈತಿ. ನೀವು ಮತ್ತು ಚಪಾತಿ ಮಾಡಿದ್ರೆ ಏನರ ಪಲ್ಯ ಮಾಡ್ಬೇಕಂತ ಯೋಚನೆ ಇರ್ತೈತಿ. ಇದನ್ನ ಈ ಥರ ಮಾಡಿಕೊಟ್ಬಿಟ್ರೆ ನಿಮ್ಗೆ ಪಲ್ಯ ಮಾಡೋ ಯೋಚನೆನೇ ಇರೋಂಗಿಲ್ಲ. ಮತ್ತು ನಾವು ಹೊಸದೇನೋ ಮಾಡಾತೇವೆ ಅನ್ನೋದು ಖುಷಿ ಇರ್ತೈತ್ರಿ ನಮ್ಗೆ. ನಮ್ಗೆ ಚಪಾತಿ ಪಲ್ಯ ಅದೇ ರೀತಿ ಚಪಾತಿ ಪಲ್ಯ ಮಾಡಾಕ ಬೇಜಾರು ಬರ್ತೈತೈತಿ, ದಿನ ಏನಪ್ಪ ಇದನ್ನ ಮಾಡೋದು ಅಂಥೇಳಿ. ನಾವು ಈ ಥರ ಹೊಸ ಹೊಸ ಅಡ್ಗೆ ಮಾಡಾಕ ಟ್ರೈ ಮಾಡಾಕ ಕುಂತ್ರ ಬೇಜಾರ್ನು ಬರೋಂಗಿಲ್ಲ, ಇಂಟ್ರೆಸ್ಟ್ ಕೊಟ್ಟು ಮಾಡ್ತೇವ್ರಿ ನಾವು. ನೋಡ್ರಿ, ಇದೇ ರೀತಿನ ಎಲ್ಲ ಚಪಾತಿ ರೋಲು ಮಾಡಿಟ್ಕೊಂಡ್ಬಿಟ್ಟೆ ರೀ ನಾನು. ಒಂದು ಸ್ವಲ್ಪ ಈ ರೀತಿ ಹತ್ತಕ್ಕಿ ತೆಗೆದ್ರೆ ಅದು ಈಸಿಯಾಗಿ ಬರ್ತೈತೆ ನಮ್ಗೆ ರೋಲ್.
ನೋಡ್ರಿ. ಇದೇ ರೀತಿ ಒಂದು ಐದು ಚಪಾತಿ ಆಗಿದ್ವಲ್ರಿ, ಐದೂ ಈ ಈ ರೀತಿ ರೋಲ್ ಮಾಡಿ ಇಟ್ಕೊಂಡೆ ನಾನು. ಈಗ ಇವನ್ನ ಒಂದು ನಾವು ಅವಲಕ್ಕಿ ಸಾಣಿಗೆ ಅಥವಾ ನೀವು ಏನು ಸಾಣ್ ಸಾಣಿಗೆ ಇರ್ತೈತಲ್ರಿ ಅದನ್ನು ತೊಗೊಂಡೆ ನೋಡ್ರಿ. ನಾ ಸ್ಟೀಲಿನ ತೊಗೊಂಡೇನಿ. ಅದಕ್ಕೊಂದು ಸ್ವಲ್ಪ ತಳಕ್ಕೆ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಅಂಟ್ಕೋಬಾರ್ದಲ್ರಿ ಅವು ಚಪಾತಿ ಇಟ್ಟಿದ ಕೂಡ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟೇನಿ ಕೆಳಗೆ. ಅವನ್ನ ಇದ್ರೊಳಗೆ ಜೋಡಿಸ್ಕೊಂಡ್ಬಿಡೋಣ್ರಿ ಈ ರೀತಿ. ಅವು ಒಂದು ಸೈಡ್ ನಾನು ಬಾಳ್ಗೆ ಒಳಗೆ ಕುದಿಯಾಕ ನೀರು ಇಟ್ಟಿದ್ದೆ ನೋಡ್ರಿ. ಆ ನೀರೊಳಗೆ ಅದು ಚಪಾತಿ ರೋಲ್ ಎಲ್ಲ ಇಟ್ಟೇವಲ್ಲ ಅದನ್ನೇ ಇಟ್ಕೊಂಡ್ಬಿಡ್ತೇನೆ ಸಾಣ್ಗಿನ. ಅದ್ರ ಮ್ಯಾಗ ಬಾಯಿ ಮುಚ್ಚಿ ಇಟ್ಬಿಡ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಅದು ಕುದಿಬೇಕು ನೋಡ್ರಿ ನಮಗೆ. ಅದು ಕುದ್ದ ಮ್ಯಾಲೆ ನಮಗೆ ಅದು ಪೂರ ಚಲೋತ್ತಾಗ ಬೆಂದಿರ್ತೈತಿ ನೋಡ್ರಿ. ಎಷ್ಟು ಚಲೋ ಬೆಂದೈತಿ. ಅದನ್ನ ತಕೊಂಬಿಟ್ಟೆನಿ. ಈಗ ಕುದ್ಯಾವ ಒಂದು ಹತ್ತರಿಂದ ಹದಿನೈದು ನಿಮಿಷ. ಅದ್ರ ಮ್ಯಾಗ ಕೋಲ್ಡ್ ನೀರು ಹಾಕೋತೇನಿ. ಕೋಲ್ಡ್ ನೀರು ಹಾಕೋದ್ರಿಂದ ಅವು ಗಟ್ಟಿ ಆಕಾವ್ರಿ, ಮತ್ತು ಅಂಟ್ಕೊಳಂಗಿಲ್ಲ, ಸಾಫ್ಟಾಗಿ ಸಾಫ್ಟಾಗಿ ಇರೋಂಗಿಲ್ಲ ರೀ, ಗಟ್ಟಿ ಇರ್ತಾವ ನಮಗೆ. ಈ ಥರ ಈ ರೀತಿ ಗಟ್ಟೆ ಬೇಕು ನಮಗೆ. ಅವು ಸಾಫ್ಟ್ ಆದ್ರೆ ಒಂಥರ ಮಿಜ್ಜಿ ಮಿಜ್ಜಿಗತೆ ಆಗ್ತಾವಲ್ರಿ. ಹಾಗಾಗಿ ಇದ್ರ ಮ್ಯಾಗ ಕೋಲ್ಡ್ ನೀರು ಹಾಕಿ ಹಾಕೋದ್ರಿಂದ ಅವು ಅಂಟ್ಕೊಳಂಗಿಲ್ಲ ರೀ, ಮತ್ತು ಮಿಜ್ಜಿ ಮಿಜ್ಜಿ ಆಗೋದಿಲ್ಲ, ಎಲ್ಲ ಬಿಡಿ ಬಿಡಿ ಆಗಿರ್ತಾವೆ. ಈಗ ನಾ ಕೊರ್ಯಾತೇನಲ್ಲ, ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಕೊರ್ಕೋಬೋದ್ರಿ. ಈಗ ನಾನು ರೌಂಡಾಗಿ ಕೊರ್ಕೊಳತೇನೆ ನೋಡ್ರಿ ಇವನ್ನ. ಇದೇ ರೀತಿನ ಎಲ್ಲ ರೋಲ್ನು ಕಟ್ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಕಟ್ ಮಾಡ್ಕೊಂಡೇನೆ ಈಗಾಗಲೇ ನೋಡ್ರಿ. ಎಷ್ಟು ಚಲೋ ಬಂದಾವ, ಮಸ್ತ್ ಆಗ್ಯಾವ. ಮಕ್ಕಳು ಇದನ್ನ ನೋಡಿದ್ರೆ ಹೊಸಾದೈತೆ ಅಂತ ಹೇಳಿ ಇಷ್ಟಪಟ್ಟು ತಿಂತಾರ. ಮತ್ತು ಅವ್ರಿಗೆ ಇದು ಗೊತ್ತನೂ ಆಗೋದಿಲ್ಲ ಚಪಾತಿ ಹಿಟ್ಟಿಂದ ಅಂತ ಹೇಳಿ. ಹೊರಗಡೆ ನಾವು ಎಷ್ಟೋ ದುಡ್ಡು ಕೊಟ್ಟು ತಿಂದ್ರೂ ಇಷ್ಟು ಟೇಸ್ಟ್ ಮನೆಯೊಳಗೆ ಮಾಡಿದ್ದ ಟೇಸ್ಟ್ ಬರೋದಿಲ್ಲ ರೀ. ಈಗ ನಾವು ಒಂದು ಕಡೆ ಪ್ಯಾನ್ ಇಟ್ಕೊಂಡೆ ನೋಡ್ರಿ ಗ್ಯಾಸಿನ ಮ್ಯಾಗ. ಅದು ಏನು ಸ್ವಲ್ಪ ಕಾದ ಮ್ಯಾಗ ಎಣ್ಣೆ ಹಾಕೊಂಡೇನಿ ಒಂದು ಮೂರು ಸ್ಪೂನ್. ಆಮ್ಯಾಗ ಜೀರಿಗೆ, ಸಾಸ್ವೆ, ಉದ್ದಿನಬ್ಯಾಳೆ ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡೇನಿ. ಅದು ಚಟಾಪಟ ಅಂತ ಸಿಡಿದ ಮ್ಯಾಗ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚು ಹಾಕೊಂಡೇನಿ ನೋಡ್ರಿ. ಅದನ್ನೊಂದು ಸ್ವಲ್ಪ ಕೆಂಪಗಾಗೋ ಮಟ ಬಾಡಿಸ್ಕೊಂಡೇನಿ. ಆಮೇಲೆ ಕ್ಯಾಪ್ಸಿಕಮ್ ಹಾಕೊಂಡೇನಿ, ಒಂದು ಅರ್ಧ ಹಾಕೊಂಡೇನಿ ರೀ ಸಣ್ಣ ಮಕ್ಳಿಗೆ ಮಾಡೋದ್ರಿಂದ. ಅದನ್ನೊಂದು ಸ್ವಲ್ಪ ಹುರ್ಕೊಂಬಿಡ್ತೇನೆ. ಕ್ಯಾರೆಟ್ ತುರಿದು ಹಾಕೊಂಡೇನಿ. ಒಂದು ಎಲ್ಲಾನು ಒಂದು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡ ಮ್ಯಾಗ ಟೊಮೆಟೊ ಹಣ್ಣು ಹಾಕೋತೇನೆ ನೋಡ್ರಿ. ಒಂದು ದೊಡ್ಡದ ಟೊಮೆಟೊ ಹಣ್ಣು ಹಾಕೊಂಡೇನಿ. ಅದು ಇದು ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತೈತಿ. ಹಾಗಾಗಿ ದೊಡ್ಡ ಟೊಮೆಟೊ ಹಣ್ಣು ಸಣ್ಣಗೆ ಹೆಚ್ಚು ಹಾಕೊಂಡೇನಿ. ಒಂದು ಐದಾರು ಏಳು ಸ ಎಸಳು ಕರ್ಬೇವು ಹಾಕೊಂಡೇನಿ ನೋಡ್ರಿ. ಈಗ ಒಂದು ಐದು ನಿಮಿಷ ಈ ಥರ ಬಾಯಿ ಮುಚ್ಚಿಟ್ಬಿಡೋಣ. ತರಕಾರಿ ಎಲ್ಲ ಹಾಕ್ಯವಲ್ರಿ, ಅದಿಷ್ಟು ಬೆಂದು ಬಿಡಲಿ, ಚಂದಾಗಿ ಎಣ್ಣೆ ಎಲ್ಲ ಬಿಟ್ಕೊಂಬಿಡ್ಲಿ. ಒಂದು ಸ್ವಲ್ಪ ಕೈ ಆಡ್ಸ್ಕೊಂಬಿಡೋಣ್ರಿ. ಕೈ ಆಡ್ಸ್ಕೊಂಡಿದ್ಕ ಮಸಾಲೆ ಏನೇನು ಬೇಕೆಲ್ಲ ಹಾಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತೇನೆ ನೋಡ್ರಿ ನಾನು. ಆಮೇಲೆ ಒಂದು ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ವಲ್ಪ ಟೊಮ್ಯಾಟೊ ಹಾಕೋದ್ರಿಂದ ಟಕ್ ಸಕ್ಕರೆ ಹಾಕೋತೇನಿ. ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ಖಾರಕ್ಕೆ ಎಷ್ಟು ಬೇಕು ನಿಮಗೆ. ಆಮೇಲೆ ಮ್ಯಾಗಿ ಮಸಾಲ ಹಾಕ್ತೇನೆ ನೋಡ್ರಿ. ಮ್ಯಾಗಿ ಮಸಾಲ ಹಾಕೋದ್ರಿಂದ ಟೇಸ್ಟ್ ಭಾರಿ ರುಚಿ ಬರ್ತೈತೆ ರೀ ಇದು. ಈಗ ಇದಿಷ್ಟು ಮಸಾಲೆ ಎಲ್ಲ ಹಾಕೊಂಡು ಅದು ಅಷ್ಟು ಹಸಿ ವಾಸನೆ ಹೋಗೋ ಮಟ ಈ ಥರ ಕೈ ಆಡ್ಸ್ಕೊಂಡ್ಬಿಡ್ತೇನೆ. ಕೈ ಆಡ್ಸ್ಕೊಂಡು ಈ ಚಪಾತಿ ರೋಲ್ ಮಾಡಿಟ್ಟಿದ್ವಲ್ರಿ ನಾವು, ಅವನ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ ಇದಕ್ಕೆ ಮಸಾಲೆಗೆ. ಮಸಾಲೆಗೆ ಹಾಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಇವನು ಈ ಥರ ಬಾಡಿಸ್ಕೋಬೇಕ್ರಿ. ಅಂದ್ರೆ ಎಲ್ಲ ಮಸಾಲೆ ಎಲ್ಲ ಅದು ಕೂಡ್ಕೋಬೇಕಲ್ಲ, ಈ ಥರ ಬಾಡಿಸ್ಕೊಂತೇನೆ ನೋಡ್ರಿ.
ಒಂದು ಸ್ವಲ್ಪ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನೀರು ಹಾಕೋ ಹಾಕಿದ್ರೆ ಅದು ಎಲ್ಲ ಮಸಾಲೆ ಬೇರೆ, ಚಪಾತಿ ರೋಲ್ ಎಲ್ಲ ಬೇರೆ ಬೇರೆ ಆಗ್ತೈತಿ. ಹಾಗಾಗಿ ಒಂದು ಸ್ವಲ್ಪನೂ ನೀರು ಹಾಕೋದೇ ಇಲ್ರಿ ಇದಕ್ಕೆ. ಈಗ ಎಲ್ಲ ಮ ಕೂಡಿಸ್ಕೊಂಡ್ಮ್ಯಾಗ ಒಂದು ಐದು ನಿಮಿಷ ಬಾಯಿ ಮುಚ್ಚಿಡ್ತೇನೆ ನೋಡ್ರಿ. ಬಾಯಿ ಮುಚ್ಚಿಟ್ರೆ ಈ ಥರ ಎಣ್ಣೆ ಬಿಡ್ಬೇಕ್ರಿ ನಮಗದ, ಅಂದ್ರೆ ಭಾರಿ ಟೇಸ್ಟ್ ಬರ್ತೈತಿ. ಎಲ್ಲ ಮಸಾಲೆ ಎಲ್ಲ ಕೂಡ್ಕೋತೈತಿ ಅದಕ್ಕೆ ಚಪಾತಿಗೆ. ನೋಡ್ರಿ, ಎಲ್ಲ ಕಡೆ ಸೈಡ್ಗೆಲ್ಲ ಎಣ್ಣೆ ಎಷ್ಟು ಚಲೋ ಬಿಟ್ಟೈತಿ ಇದು. ಈ ರೀತಿ ಬಾಯಿ ಮುಚ್ಚಿ ಬೇಯೋದ್ರಿಂದ ಎಲ್ಲ ಮಸಾಲೆ ಹೀರ್ಕೋತೈತ್ರಿ ಚಪಾತಿ ರೋಲ್. ಈಗ ಇದು ಎಷ್ಟು ರೆಡಿ ಆಯ್ತು ನೋಡ್ರಿ ನಮಗೆ. ರೆಡಿ ಆದ ಕೂಡ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿ ಉದುರ್ಸ್ಕೋತೇನಿ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ಇದು ಕೈ ಆಡ್ಸ್ಕೊಂಡ್ಬಿಟ್ರೆ ನಮ್ಗೆ ಚಪಾತಿ ರೋಲ್, ಮಸಾಲೆ ಚಪಾತಿ ರೋಲ್ ರೆಡಿ ಆಕೈತ್ರಿ. ಭಾರಿ ಐತಲ್ರಿ, ನೋಡಾಕನ ಇಷ್ಟು ಚಂದ ಕಾಣತೈತಿ. ಮಕ್ಕಳಂತೂ ಭಾಳ ಇಷ್ಟಪಡ್ತಿಂತಾರ. ಮ್ಯಾಗಿ ಮಸಾಲೆ ಹಾಕಿರ್ತೇವಲ್ರಿ, ಟೇಸ್ಟ್ ಸೋ ಸೇಮ್ ಮ್ಯಾಗಿ ಗತೆನ ಆಗಿರ್ತೈತಿ ನೋಡ್ರಿ. ಎಷ್ಟು ಚಲೋ ಆಗೈತಲ್ರಿ, ಮಸ್ತ್ ಆಗೈತಿ. ನೋಡಿ ನೋಡ್ತಾನ ಬಾಯಾಗ ನೀರು ಬರ್ತಾವ, ಅಷ್ಟು ರುಚಿ ಆಗೈತಿ. ಮನ್ಯಾಗ ಈ ಥರ ಆರೋಗ್ಯವಾಗಿ ಮಾಡ್ಕೊಂಡು ತಿನ್ರಿ, ಮನೆ ಮಕ್ಕಳಿಗೂ ಮಾಡಿಕೊಡ್ರಿ, ನೀವು ಆರೋಗ್ಯವಾಗಿರ್ರಿ. ಇದೇ ಥರ ಹೊಸ್ದಾಗಿ video ನೋಡೋಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾ video ಹೆಂಗಾಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ. ಏನಾರ ತಪ್ಪಿದ್ರೆ ಮಾತು ಕಮೆಂಟ್ ಮಾಡಿ ಹೇಳ್ರಿ. ಒಂದೇ ಒಂದು ಲೈಕ್ ಕೊಡಿರಿ. video ನೋಡೋದಕ್ಕೆ ಎಲ್ಲರಿಗೂ thank you for watching.